ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja B H Kannada vlog channel. ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡು ನೋಡ್ರಿ. ಇವತ್ತಿನ ದಿನ ಹೆಂಗಿರುತ್ತಾ, ಹೆಂಗೆ ಹೋಗುತ್ತಾ ಮಧ್ಯಾಹ್ನದಿಂದ ನಮ್ಮ ಡೇ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ನೋಡ್ಕೊಂಬರಮಂತ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟನ್ನು ಮರಿಬೇಡಿ. ಈಗ ನಮ್ಮಮ್ಮ ಏನು ಮಾಡ್ತಿದಾರಂದ್ರೆ ಉತ್ತರ ಕರ್ನಾಟಕದ ಸ್ಪೆಷಲ್ಲು ಕರ್ಚಿಕಾಯಿ ಅಂತಲೇ ಹೇಳ್ಬೋದು ನೋಡ್ರಿ. ಈ ಹಬ್ಬದಲ್ಲಿ ಕರ್ಚಿಕಾಯಿನ ಜಾಸ್ತಿ ಮಾಡ್ತಾರೆ ನಮ್ಮ ಸೈಡು. ಅದಕ್ಕೆ ಅಮ್ಮನೂ ಕರ್ಚಿಕಾಯಿ ಮಾಡತ್ತಾಳೆ ನೋಡ್ರಿ. ಈಗ ಹೆಂಗೆ ಮಾಡತ್ತಾರ ಅಂತೇಳಿ ಒಂದು ಸ್ವಲ್ಪ ಸ್ವಲ್ಪ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಬನ್ನಿ ನೋಡ್ಕೊಂಬರ್ರಿ.
ಇದು ಶೇಂಗಾ.
ಇದು ಪುಟಾಣಿ ಹಿಟ್ಟ, ಕಡಲೆ ಹಿಟ್ಟು, ಪುಟಾಣಿ ಹಿಟ್ಟು,
ಹಾಂ, ಪುಟಾಣಿ ಹಿಟ್ಟು,
ಶೇಂಗಾ ಪುಡಿ,
ಇದು ಶೇಂಗಾ ಪುಡಿ, ಇದು ಕೊಬ್ಬರಿ.
ಒಣ ಕೊಬ್ಬರಿ
ಹಾಂ, ಒಣ ಕೊಬ್ಬರಿ ತುರಿದಿರ್ತೀನಿ.
ಮಿಕ್ಸಿ ಮಾಡಿ ಇಟ್ಕೊಂಡ್ರಲ್ಲ,
ಬಿಳಿ ಎಳ್ಳು
ಬಿಳಿ ಎಳ್ಳು, ಕರಿ ಎಳ್ಳು ಹಾಕಲ್ಲ ಅನ್ಬೆ ಅವನು ತೊಗೊಂಡು
ಹಾಕ್ಬೋದಿಲ್ಲ, ಇದು ಕರಿ ಎಳ್ಳು.
ಹ್ಞೂ ಎಲ್ಲ ಹಾಕಿ ಮಿಕ್ಸ್ ಮಾಡಿಬಿಡ್ದ.
ಹ್ಞೂ, ಏಲಕ್ಕಿ ಹಾಕೀನಿ ಅದಕ್ಕೆ.
ಯಾವುದಕ್ಕೆ? ಸಕ್ಕರೆಗೆ, ಪುಟಾಣಿಗೆ, ಪುಟಾಣಿ ಹಿಟ್ಟಿಗೆ ಹ್ಞೂ ಹಾಕಿ ಮಿಕ್ಸ್ ಮಾಡು ಮಾಡು.
ಅಲ್ಲ, ಇದು ಪುಟಾಣಿ ಹಿಟ್ಟಿಗೆ. ಹ್ಞೂ ಹ್ಞೂ
ಬೆಲ್ಲ
ಇದ್ರ ಬೆಲ್ಲ ಹಾಕಿದ್ರಿ ಅದು.
ಶೇಂಗಾದಾಗ ಅದ್ರಾಗ ಬೆಲ್ಲ ಹಾಕಿ ಮಿಕ್ಸ್ ಮಾಡಿ ಏನು?
ಹಾಂ, ಬೆಲ್ಲ ಶೇಂಗಾ ಎರಡು ಮಿಕ್ಸ್ ಮಾಡಿ ಹಾಕೀನಿ.
ಹ್ಞೂ ಹ್ಞೂ
ಇದ್ರಾಗ ಒಂದು ಸ್ವಲ್ಪ ಬೆಲ್ಲ ಕಡಿಮೆ ಬರ್ತದೆ ಅಂತ ಹೇಳಿ ಇದ್ರ ಸಕ್ಕರೆ ಹಾಕೀನಿ.
ಹ್ಞೂ ಸಕ್ಕರೆ ಹಾಕಿ ಇದ್ರಾಗ ಶೇಂಗಾ ಬೆಲ್ಲ ಎರಡು ಕೂಡ ಮಿಕ್ಸಿ ಮಾಡಿದ್ದಿ.
ಹಾಂ, ಹಾಂ, ಎರಡು ಕೂಡ ಮಿಕ್ಸಿ ಮಾಡಿದ್ದೀನಿ ಅದನ್ನ.
ಇದನ್ನು ಪುಟಾಣಿ ಹಿಟ್ಟು.
ಹಾಂ, ಸ್ವಲ್ಪ ಸಕ್ಕರೆ ಸಕ್ಕರೆ ಕಾಯಿ ತುರಿ ಹಾಕಿದೆ.
ಹ್ಞೂ, ಅದಕ್ಕೆ ಕಾಯಿ ತುರಿ. ಹ್ಞೂ ಹ್ಞೂ
ಹಿಟ್ಟು ಹಾಕಿನಿ, ಬೆಲ್ಲ ಸಕ್ಕರೆ ಅದು.
ಹ್ಞೂ ಒಣ ಕೊಬ್ಬರಿದು ಮಿಕ್ಸಿ ಮಾಡ್ಕೊಂಡಾರ.
ಒಣ ಕೊಬ್ಬರಿ ಹಿಟ್ಟ, ಪುಟಾಣಿ ಹಿಟ್ಟ.
ಹಿಟ್ಟ ಹ್ಞೂ, ಅದು ಬೇರೆ ಅಲ್ಲ, ನಾ ಅದನ್ನ ಇದು ಬರೀ ಶೇಂಗಾ ಪುಡಿಲೇ ಮಾಡ್ತಾರಲ್ಲ ಬೇ?
ಬರೀ ಶೇಂಗಾ ಪುಡಿದು ಮಾಡ್ತಾರೆ, ಮತ್ತು ಬರೀ ಪುಟಾಣಿ ಹಿಟ್ಟಿಲು ಮಾಡ್ತಾರೆ, ಗೋಧಿ ಹಿಟ್ಟು ಹಿಟ್ಟು
ಬರೇ ಪುಟಾಣಿ ಹಿಟ್ಟು ಚಲೋ ಆಗಲ್ಲ, ಪುಟಾಣಿ ಹಿಟ್ಟು ಗೋಧಿ ಹಿಟ್ಟು.
ಒಣ ಬರ್ಲಾಗತ್ತೆ ಅದಕ್ಕೆ.
ಹ್ಞೂ
ಶೇಂಗಾ ಕೊಬ್ಬರಿ ಎಳ್ಳು ಹಾಕಿ ಮಾಡಿದ್ರೆ ಹಾಂ ಹಾಂ ಟೇಸ್ಟ್ ಆಗ್ತದೆ.
ಹ್ಞೂ ಎಲ್ಲ ಮಿಕ್ಸ್ ಮಾಡೇ ಮಾಡಿ ಚಲೋ ಆತವನು. ಅದಕ್ಕೆ
ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಬೇಕು ಇದನ್ನು.
ಮಿಕ್ಸಿ ಹಾಕೋಬೇಕನು,
ಹಾಂ, ಅಂದ್ರೆ ಎಲ್ಲ ಥರ ಮಿಕ್ಸ್ ಆಗ್ತದೆ, ಇಲ್ಲಿಕಂದ್ರೆ
ಕೊಡಲ್ಲ ಅನ್ನೋದಕ್ಕೆ.
ಹ್ಞೂ ಒತ್ತಡ ಒತ್ತಡ ಒಂದರ ಆಗ್ತದಲ್ಲ.
ಇದು ಶೇಂಗಾ ಭಾಳ ನುಣ್ಣಗಾಗಲ್ಲ ಅನ್ಬಿ ಹಂಗೆ ಮಾಡಿದ್ರೆ.
ನುಣ್ಣಗ ಆಗೈತೆ ಅದು ಈಗ, ಅದಕ್ಕೆ ಉಂಡಿಗೈತೆ ಅಷ್ಟು.
ಅದಕ್ಕೆ ಕೇಳಿದೆ, ನುಣ್ಣಗಿರುತ್ತೆ ಭಾಳ, ಸೊಪ್ಪು ಕಾಳು ತರಿ ತರಿ ಇರ್ಬೇಕಿಲ್ಲ.
ತರಿ ತರಿ ಅಂದ್ರೆ ಬೆಲ್ಲ ಭಾಳ ಹಾಕಿರಲ್ಲ.
ಹ್ಞೂ ಹಾಕಿದೆ ಎರಡು ಮಿಕ್ಸಿ. ಸಕ್ಕರೆ ಕಾಣಾಕತ್ತೈತೆ ನೋಡಿ. ಕರೆಂಟ್ ಹೋಯ್ತಾ?
ಸ್ವಲ್ಪ ವಾಸನೆ ಹಾಕಿದ್ದು ತುರ್ದಾಕ್ಬೇಕಂತೆ
ಏನು ತುರಿದ ರುಬ್ಬಿ
ಮಿಕ್ಸಿಗೆ ಹಾಕ್ಬೇಕು ಅನ್ಕೊಂಡೆ.
ಕರೆಂಟ ಹೋದು ಈಗ. ಈಗ ಅವನ್ನ ಇವನ್ನ ಎಳ್ಳ ಕಲಿಸಿಟ್ಬಿಟ್ರೆ ಮುಗೀತನು, ಕರ್ಚಿಕಾಯಿ ಪುಡಿ ರೆಡಿ.
ಹಾಂ, ಪುಡಿ ರೆಡಿ, ಕರ್ಚಿಕಾಯಿ ಪುಡಿ ರೆಡಿ.
ಇವನೇನೈತಿ ಕರ್ಚಿಕಾಯಿ ಮಾಡೋದು ಅಟ್ಟೆ ಬಾಕಿ ಉಳೀತು ನೋಡ್ರಿ. ಪುಡಿ ರೆಡಿ ಆಯಿತು.
ಹೂ ಕರ್ಗ ಕಾಣ್ತಾವೆ, ಬಿಳಿ ಎಳ್ಳು ಕಾಣೋದಿಲ್ಲ.
ಹ್ಞೂ ಹ್ಞೂ
ಒಂಚೂರಿಗೆ ಹೊಡೆದು ಹಾಕೋಕೆ ಸ್ವಲ್ಪ ವಾಸನೆ ಬರ್ತದೆ.
ಕರೆಂಟ್ ಹೋದು ರೆಡಿ ಆಯ್ತು ನೋಡ್ರಿ ಕರ್ಚಿಕಾಯಿ ಪುಡಿ. ಶೇಂಗಾ, ಪುಟಾಣಿ, ಕೊಬ್ಬರಿ, ಬೆಲ್ಲ, ಏಲಕ್ಕಿ ಕಾಯಿ, ಸಕ್ಕರೆ, ಎಳ್ಳು ಎಲ್ಲ ಥರ ಹಾಕಿ ಮಿಕ್ಸಿ ಮಾಡಿದ್ರೆ ನೋಡ್ರಿ ಮುಗೀತಿದ್ದು ಕರ್ಚಿಕಾಯಿ ಪುಡಿ ಆಯ್ತು.
ಎಲ್ಲ ಹಾಕಿ
ಈಗ ಇದನ್ನು ಕರ್ಚಿಕಾಯಿಗೆ ತುಂಬೋದಷ್ಟೇ ಈಗ.
ನಾಳೆಗೆ ಮಾಡೋಣ ಕರ್ಚಿಕಾಯಿ ಹೆಂಗೆ ಮಾಡ್ಬೇಕಂತೇಳಿ
ಹ್ಞೂ ನಾಳೆಗೆ ನೋಡಮ್ಮಂತ, ನಾಳೆ ವಿಡಿಯೋದಾಗ ಬರುತ್ತದು.
ನಾಳೆ ಇಡದಾಗ ಶುದ್ಧ ಮಾಡಿ ಹಾಕೋಣ ಅಂತ.
ಇವಾಗ ಟೈಮ್ ಬಂದು ಸಂಜೆ ಆರು ಗಂಟೆ ಆಗೈತಿ. ಕೆಲಸ ಎಲ್ಲ ಒಂದು ಸ್ವಲ್ಪ ಮುಗೀತು ನೋಡ್ರಿ. ಮತ್ತೊಂದು ಸ್ವಲ್ಪ ಚಹಾ ಮಾಡಿಕೊಟ್ಟೆ ಅಮ್ಮಂಗೆ. ಚಹಾ ಕುಡ್ಕೊಂಡು ಇಲ್ಲಿ ಹೊರಗಡೆ ಕೂತಿದ್ದಾರೆ ನೋಡ್ರಿ. ಪಕ್ಕದ ಮನೆಯವರು ಬಂದಿದ್ದರು, ಅವ್ರ ಜೊತೆಲಿ ಮಾತಾಡ್ಕೊಂಡು ಕೂತಿದ್ದೀವಿ. ನಮ್ಮೂರಲ್ಲಿ ಈ ಥರ ಎಲ್ಲ ಆಗಲ್ಲ ನೋಡ್ರಿ. ಇಲ್ಲ ಆದ್ರೆ ಅಕ್ಕಪಕ್ಕ ಮನೆಯವರು ಬಂದು ಮಾತಾಡ್ಕೊಂಡು ಕೂರ್ತಾರೆ, ಅದೊಂಥರ ಮೈಂಡು ಫ್ರೆಶ್ ಅನ್ನಂಗೆ ಅನ್ಸುತ್ತೆ. ಇಲ್ಲಿ ಡೈಲಿ ಹಿಂಗೆ ನೋಡ್ರಿ, ಸಂಜೆ ಆಯಿತು ಅಂದ್ರೆ ಸಾಕು, ಅಕ್ಕಪಕ್ಕ ಮನೆಯವರು ಒಂದು ಗಂಟೆ ಟೈಮ್ನ ಸ್ಪೆಂಡ್ ಮಾಡ್ತಾರೆ ಈ ಥರ. ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಒಂಬತ್ತು ಗಂಟೆ ಆಗೈತಿ, ಊಟ ಮಾಡೋ ಟೈಮು. ಏನು ಏನು ಏನದು? ಏ ಉಳ್ಳಾಗಡ್ಡಿಲಿ ಒರೆಸ್ತಿ ಏನದು?
ಎಂಥದ್ದು ಹ್ಞೂ
ತಣ್ಣ ಗಾಳಿ ಬಿಸಾಕತ್ತೈತೆ ನೋಡ್ರಿ. ಟಿ ವಿ ಬಂದ್ ಮಾಡಿ ಹೊರಗೆ ಕಳ್ಸೀನಿ.
ಥಂಡಿ ಬೇರೆ ಬಂದೈತಿ.
ತಂಡೆ
ಹ್ಮ್
ಊಟ ಹೆಂಗೈತೆ? ಪುಂಡಿ ಪಲ್ಯ, ಚಟ್ನಿ, ಆಲೂಗೆಡ್ಡೆ ಪಲ್ಯ, ಬೆಳಗ್ಗೆದು ಬಜ್ಜಿ, ಸೌತೆಕಾಯಿ, ಬಿಸಿ
ಊಟ. ಹ್ಞೂ
ಬಾಳ ಚೆನ್ನಾಗಿದ್ದಾವೆ.
ಬಿಸಿ ಜೋಳದ ರೊಟ್ಟಿ. ತೊಗೊಂಬ ಅಂದ್ರೆ ತೊಗೊಂಬರ್ಲಿಲ್ಲ.
ಮತ್ತೆ ಇದನ್ನ ಯಾರು ತಗೊಂಬಂದಿದ್ದು?
ನಮ್ಮ ಅಪ್ಪ ತೊಗೊಂಬಂದಾನ. ನಿಮ್ಮ ಅಪ್ಪ ತೊಗೊಂಬ ಅಂತ ನಿಮ್ಮ ಅಪ್ಪ ತೊಗೊಂಬ ಅಂತರ್ಲಿಲ್ಲ.
ನಿಮ್ಮ ಅಪ್ಪ ಏನೋ ಸ್ವಲ್ಪ ತೊಗೊಂಬರಕ್ ಹೇಳ್ಬೇಕಿಲ್ಲ.
ಅದಕ್ಕೆ ಅವ್ರಪ್ಪಂದ.
ಅಲ್ಲ, ನಿಮ್ಮ ಅಪ್ಪಗೆ ಇನ್ನೂ ಸ್ವಲ್ಪ ತೊಗೊಂಬರಕ್ ಹೇಳ್ಬೇಕಿಲ್ಲ.
ಹ್ಞೂ ಹ್ಞೂ
ಚಲೋ ಇದಾವೆ ಬಜ್ಜಿ.
ನೋಡ್ರಿ, ಬಿಸಿ ಬಿಸಿ ರೊಟ್ಟಿ ಬಜ್ಜಿ ತಿನ್ಬೇಕಂತ ಅನ್ಸಾಕತ್ತಿತ್ತು, ಅದಕ್ಕೆ ತರಿಸ್ಕೊಂಡಿದ್ದು.
ಹಾ ಹಾ
ಸೂಪರಾ?
ಹ್ಞೂ
ಗಾಳಿ ಎಷ್ಟು ಚಂದ ಬೀಸೈತೆ ನೋಡಿ. ಹಾ ಹಾ, ತಣ್ಣ ಗಾಳಿ ಗಾಳಿ ಅನ್ಸ್.
ಟವಲ್ ಕೊಡೋದು ಮ್ಯಾಲಂಗ ಚಳಿ.
ಯಾಕೆ ತಣ್ಣ ಹಿಡಿತದ? ತಣ್ಣ ಇಲ್ಲ ಐತಿ ಇಲ್ಲ ಆಳ ಈ ಕಡೆ ಗಾಡಿಗೆ ಬಾಚಿ ನಮ್ಮ ಗಾಳಿ ಹತ್ತಲ್ಲ. ಬೆಕ್ಕು ಬೆಕ್ಕೈತೆ ನೋಡ್ರಿ. ನನಗೆ ಬೆಕ್ಕಂದ್ರೆ ಭಾರಿ ಇಷ್ಟ.
ಅಮ್ಮ ಇಲ್ಲ, ಇಲ್ಲೊಂದ್ ಬೆಕ್ಕ ಓಡಾಡ್ತಿರುತ್ತಲ್ಲ, ಅದು ಮರಿ, ಅದು ಎಷ್ಟ್ ಚಿಕ್ಕದೈತ್ ನೋಡ್ದ.
ಹ್ಞೂ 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 ಹ್ಞೂ
ನಾನು ಇವತ್ತು ಹೋಗೋ ಹೊರಗಡೆಗೆ ಹೋಗಲ್ಬೇಕಂದ್ ನ್ಯಾಯ ಛತ್ ಹೊಡ್ಯಾಕ ಬರ್ತಾನ ಅಂತೇಳಿ
ಬರ್ತೀನಂದ್ರಲ್ಲ, ಮತ್ತೆ ಯಾಕೆ ಬರಲಿಲ್ಲ ಅವರು?
ಕರ್ಮ ಒಡ್ಡಾಡಿಗೆ ಹೋಗಿ ಒಟ್ಟು ಕೊರಗು ಕೊಟ್ಟು ಬರಲಕ್ಕ ಅಂತೇಳಿ ಅಂದ್ರೆ
ಈ ಮೆಂತೆ ಹಾಕಿದ್ದು ಕಲರ್ ಹಿಂಗೆ ಚೇಂಜ್ ಆಗ್ಯಾವ ಅನ್ಬಿ ಇವು?
ಇಲ್ಲ, ಅರ್ಶಿನ ಇದು ಸಜ್ಜಿ ಮೇಲೆ ಬಿಸಿಲ್ಲ, ಸಜ್ಜಿ ಒಟ್ಟು ಮಿಕ್ಸ್ ಆಗೈತೆ.
ಹ್ಞೂ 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 ಅದಕ್ಕೆ ಹೆಂಗಾಗೈತೆ? ಸ್ವಲ್ಪ ಕಲರ್ ಚೇಂಜ್ ಆಗ್ಯಾವ.
ಓ, ಅರ್ಶಿನ ಹಾಕಿರಲ್ಲ ಸಜ್ಜಿಗೆ ಸಜ್ಜಿ.
ಹ್ಞೂ ಹ್ಞೂ ಹಾಂ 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 ಅರ್ಶಿನದ ಹೊಡೆದದ ಅದು.
ಹಾಂ,
ಪುಂಡಿ ಪಲ್ಯ, ಚಟ್ನಿ, ಎಣ್ಣೆ, ಬಜ್ಜಿ.
ಹಸು ಕೊಟ್ಟು ಕೊಟ್ಟಿನಿ ಊಟ.
ಏನು? ಹ್ಞೂ ಕೊಟ್ಟಿನಿ ಮತ್ತೆ.
ಫ್ರೆಂಡ್ಸ್, ಇವು ನೋಡ್ರಿ, ಈ ಸಮಯಕ್ಕೆ ಕೈನ ಉಪ್ಪು ಜೀರಿಗೆ ಪುಡಿ ಹಾಕಿ ಒಣಗಿಸಿಟ್ಟಿದ್ರು, ಅದನ್ನು ಎಣ್ಣೆ ಕರ್ಕೊಂಡೀನಿ. ಸೂಪರ್ ಅದ, ಅನ್ನದ ಜೊತೆ ನೆಂಚ್ಕೊಳಕಂತೂ ಸೂಪರಾಗಿರುತ್ತೆ, ಹುಳಿ ಹುಳಿಯಾಗಿ ಮನ್ನದು. ಯಾಕೆ ಹಂಗೆ ಬರ್ತೀಯಲ್ಲ ಯಾಕ? ಯಾರಿಗೆ
ನಂಗ
ಬಜ್ಜಿ ಹೆಂಗದಾವ?
ಬಜ್ಜಿ ಸೂಪರ್. ನಾ ನನ್ನ ಕಳ್ಸಿದ್ರೆ ನಾ ತಂದಿದ್ದೆ ಹೋಗಿತ್ತು.
ಮತ್ತೆಂತ ತರ್ತಿದ್ದಿ?
ಹಾಂ, ನಾನು ಗೊತ್ತೈತೆ ನಾನು ಎಷ್ಟು ಅಂತ.
ಬಜ್ಜಿ ಎಕ್ಸ್ಟ್ರಾ ಮಾತಾಡಂಗಿಲ್ಲ
ಹುಡ್ಕ್ಯಾಡ್ಕೊ ತೋರ್, ಸಿಕ್ಕೇ ಸಿಗ್ತಾವು.
ಹ್ಞೂ, ಸಿಗ್ತಾವ.
ಅಜ್ಜ. ಇನ್ನೊಂದ್ ದಿವ್ಸ ತೊಗೊಂಬರ್ಬೇಕಿಲ್ಲ ಅಜ್ಜ, ಭಾರಿ ಅದಾವ ಟೇಸ್ಟ್.
ಗೌರ್ಮೆಂಟ್ ಹಾಸ್ಪಿಟ್ಲ್ ಅದು ಎಲ್ಲೈತೆ ಅಂತ ಕೇಳಕ.
ಹ್ಞೂ, ನಮ್ಮ ಮಮ್ಮಿ ಹತ್ತಿ ಬರೋದ್ರಾಗನೇ ನಡಿ ನಡಿ ಮಲ್ಕೋ ನಡಿ, ಮಲ್ಕೊಳಗನು ಅಡ್ದೆ.
ಇಲ್ಲೇ ಮಕ್ಕೊಂಡ್ಬಿಡ್ತೀನಿ ಬಿಡು, ಒಂದ್ ಬೆಡ್ಶೀಟ್ ಕಟ್ಬಿಡು ಸಾಕು.
ಹಾಂ ಹಾಂ ಸರಿ ಆಯ್ತು, ಅಲ್ಲೇ ಮಲ್ಕೊ ಹಂಗಾರೆ. ಯಾವ ಒಳಗೆ ಕರ್ಕೊಬಿಡ್ಬ, ಅಲ್ಲೇ ಮಕ್ಕೋತ ಅಂತ ಅಲ್ಲೇ ಮಕ್ಕಳು.
ಇಲ್ಲೇ ಮಕ್ಕಳು, ಇಲ್ಲೇ ಇಲ್ಲೇ
ಇಲ್ಲೇ ಇಲ್ಲೇ ಮಕ್ಕಳದು ಈಗ, ಇಲ್ಲೇ
ಇಲ್ಲೇ ಮಕ್ಕಂದು ಇಲ್ಲೇ ಜೋಗ ಜಲಪಾತ ಮಾಡೋದು,
ಹತ್ತಕ್ಕೆ ಆರಾಮ್ಸಾಗೈತೆ.
ಇಲ್ಲೇ ಮಲ್ಕೊಳ್ಳೋದು ಈ ಸದ್ದ.
ಇಲ್ಲೇ ಜೋಗ ಜಲಪಾತ ಮಾಡೋದು.
ಇದು ಯಾಕೆ ಹಚ್ಕೊಳಕ
ಅದು ಮ ಪಪ್ಪಂದು.
ನಿಮ್ಮ ಪಪ್ಪಂದ?
ನಿನ್ ಚೆಕ್ಕಿ ನೀನೇ ಯಾಕೆ ಹೇಳಿದ್ನ
ಮಮ್ಮಿ, ಇದು ಯಾರು?
ಇಲ್ಲ, ಪಕ್ಕೆ ಪಕ್ಕೆ ಹಾಕ್ಯ ನಮ್ಮ ಪಪ್ಪ ಅದು.
ಮಡಿ ಚೆಕ್ಕೆ ಅದಕ್ಕೆ.
ಅದು ನಮ್ಮ ಪಪ್ಪ ಅದು.
ನಿಮ್ ಪಪ್ಪ ಏನಿಲ್ಲ.
ಸಣ್ಣ ವಯಸ್ಸಿನಾಗ ಹಂಗಿದ್ ನಮ್ಮಪ್ಪ ಹೋದಲ್ವೇ,
ಹ್ಞೂ, ಹಾಗೆ ನಾನು ಮಾಡ್ಕೊಳಕ್ಕಿಂತ ಮುಂಚೆ.
ಆರಾಮ್ ಹೆಂಗೆ ಬೇಕಾದಂಗೆ ಮುಕ್ಕೊಂಡು.
ಹಾಂ,
ನಿಮ್ಮ ಪಪ್ಪ ನಂಗೆ ಇದ್ನಲ್ಲ ಮೊದಲ.
ಹಾ
ಪಾಪ ಅವಾಗ ನೋಡಿದ್ರೆ ಈಗ ನೋಡಿದ್ರೆ ಪೂರ ಸಿಗಂಗಿಲ್ಲ,
ನಿಮ್ಮ ಪಪ್ಪ, ಅಯ್ಯೋ
ಹಾ
ಹಂಗೆ ಕಾಣ್ತಾನ.
ನಿಮ್ಮ ಪಪ್ಪ
ಮೊನ್ನೆ ಇದು ಒಂದು
ಈಗ್ನೂ ಅಷ್ಟೇ ಅಜ್ಜಿ, ಅಜ್ಜಿ ಈಗ್ನೂ ಅಷ್ಟೇ ತಲೆ ಏನಾರ ಕಟ್ ಮಾಡುತ್ತೆ, ತಲೆ ಕೂದಲು ಕಟ್ ಮಾಡ್ಬಿಟ್ರೆ ಇದು ಏನು ಕಟ್ ಕಟಿಂಗ್ ಮಾಡಿಸ್ಕೊತಾರ ಕೂದಲನ ಹಂಗ.
ಏನೋ ಮಾತಾಡಕ್ಕೆ ಹೇಳ್ತೇವೆ ಏನು?
ಹೇ,
ಮೊನ್ನೆ ಅದು ನಿಮ್ದು ಹಳೆ ಪಾಸ್ಬುಕ್ ಇತ್ತು, ಅದು ಪಾಸ್ಬುಕ್ನಾಗ ನೀ ಅಂತ ಕೂಲನ್ನ ಸಿಗೋಲ್ಲ, ನಾನು ಕೂಲ್ ಸಿಗ್ತದೆ, ಮಾಮ ಕೂಲ್ ಸಿಗೋಲಾಗಿತ್ತು.
ಹ್ಞೂ.
ಈಗ ಅಷ್ಟೇ ತಲೆ ಏನಾರ ಕೂದಲು ಕಟಿಂಗ್ ಮಾಡ್ಕೊತಾರೆ, ಏನಾಯ್ತು
ಪಾಸ್ಬುಕ್ಕ ಪಾಸ್ಬುಕ್ಕ
ಹಳೆ ಪಾಸ್ಬುಕ್ ಅದು ನಿಮ್ಮದು
ಗೊತ್ತೇ ಆಗಲ್ಲ.
ಹ್ಞೂ
ಅದೆಲ್ಲ ಇದಾಗಿತ್ತದು. ಮೊನ್ನೆ ಸಾರ್ಸಾಗ ಅದು ಎದಕ್ಕೆ ಬರ್ತಂತ ಒಗ್ಗಟ್ಬಿಟ್ಟಿವಿ ಆ ಕಡೆ.
ಹ್ಞೂ
ಒಗ್ಗಟ್ಟು ಆ ಫೋಟೋದಾಗ ಕೂನ ಸಿಗಾಕ ತಯಾರಿಲ್ಲ.
ಹೌದು, ಇಟ್ಟಿಟ್ಟದ್ದು ಕೂದಲದ ಇಲ್ಲ, ನಡಬರ್ಕ್ ಬೆದಲು ತಕ್ಕೊಳನಿಲ್ಲ.
ಹಾಂ, ಕೂನ ಸಿಗ ಸೇಮ್ ಗಸಗ ನೋಡೋದು ಒಂಥರ ಹೆಂಗ ನಮ್ಮ ಪಕ್ಕೆ ಥರ ಕಾಣೋದು, ಹೆಂಗ ಒಂಥರ ಕಾಣೋದು.
ಹ್ಞೂ ಹೆಂಗ
ಸ್ವಲ್ಪ ವಿಚಾರ ಮಾಡಿದ್ರೆ ಏ ನಮ್ಮ ಬಸ್ಸು ಅನ್ನೋದು.
ಯವ್ವ, ಇದು ಕರೆಂಟ್ ಡಿಮ್ ಆಗೈತೆ ನೋಡಿ ಯಾಕ?
ಹಾಂ ಹಾಂ,
ಕರೆಂಟು ಲೈಟು
ಡಿಮ್ಮ ಐತದು, ಹಂಗ ಬಲ್ಪದು
ಹಿಂಗೆ ಯಾಕೆ ಮತ್ತೆ ಆಫ್ ಮಾಡಿದ್ರೆ ಹಿಂಗೆ ಬರ್ತಲ್ಲ?
ಹಂಗೆ ಕಾಣ್ತದ. ಅದು ಜೀರಾ ಬಲ್ಪದು
ಇದನ್ನ ತೆಗಿಬಾರ್ದಾನೆ, ಎಷ್ಟೇ ಇರೋದನೇನ?
ತೆಗಿಬೇಕು, ಸುಮ್ಮನೆ ಐತೆ ಚಂದ ಕಾಣ್ತದಂತೆ.
ಚಂದ ಕಾಣುತ್ತಂತಿಟ್ಟಿ.
ಏ ಅಂದ್ರೆ ಹಿಂಗೆ ಮಾಡ್ಯಾರ ಅಂತ.
ಅಡ್ಗೆ ಅಡ್ಗೆ ಮಾಡಕ್ಕೆ
ಹ್ಞೂ, ಈ ಥರ ಮಾಡ್ಯಾರ.
ಅಡುಗೆ ಮಾಡಕ್ಕೆ ಅಡುಗೆ ಮಾಡಕ್ಕೆ ಇದ್ರಾಗ ಒಂದು ಮನೆ ಕೊಡಬೇಕು ನನಗೊಂದು ಒಂದು ಪೂಜೆ ಮಾಡೋಕೆ ಏನಾರು.
ಸರಿ. ಅದಕ್ಕೆ ಏನು ಪೂಜೆ ಮಾಡೋದು?
ಈ ನಾಳೆ ಹಿರಿಯರು ಪೂಜೆ ಮಾಡ್ತೇವೆ ನಮ್ಮ ಅತ್ತಿಮ್ಮ ಒಂದು ಬಟ್ಟೆ ಇಡೋಕೆ ಅದು ಏನೂ ಇಲ್ಲರಂಗೆ ಆಗ್ಬಿಟ್ಟೈತೆ ನನಗೆ.
ಹ್ಞೂ. ಇದು ಟೈರ್ ಹಾಸೋದು, ಹೊಸ ಟೈರ್.
ಬಾಳೆದೆಲೆ ಮ್ಯಾಗ ಇಟ್ಟಿನಿ ಆರು ತಿಂಗಳು, ಎರಡು ವರ್ಷ, ಎರಡು ಮೂರು ವರ್ಷ ಬಾಳೆದೆಲೆ ಹಾಸೋದು, ಅದ್ರ ಮ್ಯಾಗ ಬಟ್ಟೆ ಇಟ್ಟು ಪೂಜೆ ಮಾಡಿ.
ಅದು ಮೊನ್ನೆ ಮ್ಯಾಗಿನ ಲೋಡು ಇದು ಬಾಗಿಲು ಅರ್ಧ ಇತ್ತಲ್ಲ, ಅದ್ರಾಗ ಮಾಡಿಸಿ ಮಾಡಕ್ಕೆ ಮಾಡಿ ನಾವು ಮಾಡೀವಿ.
ಹ್ಞೂ.
ಇಬ್ಬರೆಲ್ಲ ನೋಡಿ. ಚಿಕ್ಕವರಿದ್ದಾಗ ನಾವೇ ಮಕ್ಕಳು, ನಂಗೂ ಹಿಂಗೆ ಆಯ್ತು.
ಬೇಕಾದಷ್ಟು ಮಂದಿ ಮಕ್ಕೋರ ಸೋಮನ ಮನ್ಯಾಗ ಸದ್ದು.
ಯಾಕಂದ್ರೆ ಬಿಂದಾಸ್.
ಹ್ಞೂ, ಬಿಂದಾಸಾಗಿ ಮಲ್ಕೊಳ್ಳಲ್ಲಿ.
ಬಿಂದಾಸಾಗಿ ಮಕ್ಕಳು ಬಿಂದಾಸಾಗಿ.
ಇಲ್ಲಿ ಅಕ್ಕ ಬಾಣಿ.
ಆ ಕಡೆ ಒಂದು ರೂಮು, ಇದೊಂದು ಹಾಲು.
ನಾವು ಮಳೆ ಬಂತಂದ್ರೆ ನೀರು ಬರ್ತಾವ ಅಂತ ಇದನ್ನ ಇಟ್ಟಿನಿ.
ನಾವು ಮಲ್ಕೊಂಡು.
ಇಲ್ಲಿ ನೈನಾ ಮಲ್ಕೊಂಡಿದ್ದಾರೆ.
ಅಲ್ಲಿ ಪಾಪ ಮಕ್ಕಂಡಿದ್ದಾರೆ ಇಲ್ಲಿ.
ಈಗ ಈ ಕಡೆ ರೀ, ನೀನೇ ಆ ಕಡೆ ಕೋರಿ ಆಗ್ರಿ.
ಅಲ್ಲಿಗೆ.
ಹ್ಞೂ.
ನನಗೆ ಕೈ ನೋಡಿ ಇಷ್ಟು ಅಲರ್ಜಿ ಐತಿ.
ಅದಿದು ಕಾಲಿಗೆ ದಾರ ಕಟ್ಕೊಳ್ಳಿಲ್ಲ ನೋಡಿ, ಮತ್ತೆ ಹಂಗೆ ಬಂದು ಹುಡುಗ.
ಹೋಗಮ್ಮ, ಅದು ಕಟ್ಕೊಂಡು ಇರೋಂಗಲ್ಲ ನನಗೆ.
ಇದು ಬಾಟಲ್ ಬಾಟಲ್ ಇಲ್ಲೇ ಐತಿ, ಆಯ್ತಾ?
ಹಾಂ.
ಮಮ್ಮಿ, ಸ್ವಲ್ಪ ನೀರು ಕೂಡ.
ಹ್ಞೂ, ತೋ.
ಯಾಕಪ್ಪ ಹಿಂಗೆ ಮಕ್ಕೊಂಡಿಲ್ಲ ಮ್ಯಾಕ್ ಬರ್ಯಾಕ?
ಹ್ಞೂ, ತೋ.
ಹಾಂ. ಆಯ್ತಾ ತೆಗಿ.
ಇರು, ಇಳಿಜಾರಾಗೈತ.
ಮ್ಯಾಕ್ ಬರ ಮಕ್ಕಳು ಕಾಲ್ ಮಾಡಿ.
ಬಾಗ್ಲ ಮುಚ್ಚೋದು ಬೇಡ, ಅಲ್ಲಿ ಹಿಂಗೆ ಇರಲೆ.
ಹ್ಞೂ.
ಮಲ್ಕೊಳ್ಳೋದಾ? Good night.
Good night, sweet dreams, see you tomorrow.
See you tomorrow. Bye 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 ಮಾಡಿರಿ, ಬಾಯ್ ಮಾಡಿರಿ ಒಂಚೂರು,
ತಗೋರ.
ಬಾಯ್ ಮಾಡಿರಿ ಒಂಚೂರು, ಬಾಯ್ ಮಾಡಿರಿ. ಹೆಂಗೆ ಮಾಡ್ತೀರಿ? ಸಿಟ್ಟು ಸಿಟ್ಟು ನೋಡಿ, ಸಿಟ್ಟು ಸಿಟ್ಟು.
ನಿದ್ದೆ ಮೂಡಲ್ಲ.
ಇವಾಗ ನೋಡಿ ನಮ್ಮ ಮನೆಯವ್ರು ಗುರ್ರನಾಗತ್ತಾರ, ಯಾಕಂದ್ರೆ ಟೈಮ್ ಬಂದು ಹತ್ತು ಹತ್ತುವರೆ ಆಗೈತಿ. ಇಷ್ಟು ಟೈಮ್ ಆದರೂ ಇನ್ನೂ ವಿಡಿಯೋ ಮಾಡೋದು ಬಿಡೋಲ್ಲಾಗಿಲ್ಲ ಅಂತ ಹೇಳ್ಕೇಸಿ ಲುಕ್ ಕೊಡಾಕತ್ತಾರ. ಅದಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮರಿಬೇಡಿ. ಬಾಯ್.